ಬರ್ತಾ ಬರ್ತಾ ಒಂಥರ ಅಯ್ಯೋ ಪಾಪ ಅನ್ಸೋದಕ್ಕೆ ಶುರುವಾಯ್ತು ನನಗೆ. ದರ್ಶನ್ನು ಹೊರಗಡೆ ಇದ್ದಾಗ ಅದೊಂದು ಸೆಲೆಬ್ರಿಟಿ, ಎಲ್ಲೂ ಇಲ್ಲದೆ ಇರೋ ಕಾರುಗಳು, ಆ ಐಷಾರಾಮ, ಹಾಗಿದ್ದಂಥ ದರ್ಶನ್ನು ಈಗ ಒಂದು ಬಾಚಣಿಕೆಗೆ, ಒಂದು ಕನ್ನಡಿಗೆ ಗಿಡಗಿಡಾಯಿಸೋ ಪರಿಸ್ಥಿತಿ ಬಂದುಬಿಡ್ತು. ದರ್ಶನ್ ಪರ ವಕೀಲರು ಮೇಲಿಂದ ಮೇಲೆ ಕೋರ್ಟಿಗೆ ಅರ್ಜಿ ಹಾಕ್ತಾ ಇದ್ರು, ಬೇಸಿಕ್ ನೀಡ್ಸ್ ಕೊಡಿ, ಬೇಸಿಕ್ ನೀಡ್ಸ್ ಕೊಡಿ ಅಂತ. ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಜೈಲಿನ ಅಧಿಕಾರಿಗಳು ಹೇಳ್ತಾ ಇದ್ರು. ಕೊನೆಗೊಂದು ನಿರ್ಧಾರ ಏನಾಯ್ತು ಅಂದರೆ, ಕಾನೂನು ಸೇವಾ ಪ್ರಾಧಿಕಾರದಿಂದ ಜೈಲಿಗೆ ಹೋಗಿ ಚೆಕ್ ಮಾಡೋದು, ದರ್ಶನ್ಗೆ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿಲ್ಲ ಅಂತ. ಒಬ್ಬ ನ್ಯಾಯಾಧೀಶರು ಹೋಗಿ ಭೇಟಿ ಕೊಡೋದು. ವರದರಾಜ್, ನ್ಯಾಯಾಧೀಶ ವರದರಾಜ್ ಅವರು ಭೇಟಿ ಕೊಟ್ಟರು. ರಿಪೋರ್ಟ್ ಕೊಟ್ಟಿದ್ದಾರೆ ಅವ್ರು. ರಿಪೋರ್ಟ್ ಕಾಪಿನೇ ಇದೆ ನನ್ನ ಕೈಲಿ, ಪೂರ್ತಿ ರಿಪೋರ್ಟ್ ಕಾಪಿ ಇದೆ. ಅದರಲ್ಲಿ ಜೈಲಿನಲ್ಲಿ ನಿಯಮಗಳನ್ನು ಪಾಲಿಸಿ ದರ್ಶನ್ಗೆ ಏನೇನು ಕೊಡ್ಬೋದು ಎಲ್ಲ ಕೊಟ್ಟುಬಿಟ್ಟಿದ್ದಾರೆ ಅಂತಿದ್ದಾರೆ ಅವರು. ಏನೇನು ಕೊಡ್ಬೋದು ಎಲ್ಲ ಕೊಟ್ಟುಬಿಟ್ಟಿದ್ದಾರೆ ಅಂತ. ಫಾರ್ ಎಕ್ಸಾಂಪಲ್ಲು, ಒಂದು ಕರೆಕ್ಟಾಗಿ ಎಣಿಸಿದ್ರೆ 7, 10, 10 ದೂರುಗಳಿದ್ವು ದರ್ಶನ್ ಪರ ವಕೀಲರದ್ದು. ಫಾರ್ ಎಕ್ಸಾಂಪಲ್, ಬಿಸಿಲಿಗೆ ಹೋಗೋದಕ್ಕೆ ಬಿಡ್ತಿಲ್ಲ, ಒಳಗಡೆನೆ ಇದ್ದು ಇದ್ದು ಕಾಲಿನ ಬೆರಳ ಸಂಧಿಗಳಿಗೆ ಫಂಗಸ್ ಬಂದುಬಿಟ್ಟಿದೆ ಅಂತ. ಫಂಗಸ್ ಬಂದಿದೆ. ನ್ಯಾಯಾಧೀಶರಾದ ವರದರಾಜ್ ಅವರು ಜೈಲಿಗೆ ಹೋಗಿ ಎಲ್ಲಿ ಕಾಲು ತೋರಿಸು ಅಂತ ಕೇಳಿದ್ದಾರೆ ದರ್ಶನ್ಗೆ. ಕಾಲು ನೋಡಿ ರಿಪೋರ್ಟ್ ಬರೆದಿದ್ದಾರೆ, ಫಂಗಸ್ ಏನಾಗಿಲ್ಲ ಅಂತ. ಫಂಗಸ್ ಆಗಿಲ್ಲ, ಬಟ್ ಕಾಲಿನ ಹಿಂಬಡಿ ಒಡೆದು ಬಿಟ್ಟಿದ್ದಾವೆ, ಬಿರುಕು ಬಿಟ್ಟಿದ್ದಾವೆ. ಅದಕ್ಕೆ ಜೈಲಿನಲ್ಲಿರುವ ಡರ್ಮಿಟಾಲಜಿಸ್ಟು, ಸ್ಕಿನ್ ಸ್ಪೆಷಲಿಸ್ಟು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಆ ಟ್ರೀಟ್ಮೆಂಟ್ ಸಾಕು ಅಂತ. ಈ ಥರದ ರಿಪೋರ್ಟ್ ಇದೆ ಇದು. 14ನೇ ತಾರೀಕು ಮಧ್ಯಾಹ್ನ ಜೈಲಿಗೆ ಹೋಗಿ ಪರಿಶೀಲನೆ ಮಾಡಿ 57th ACMM ಕೋರ್ಟಿಗೆ ಕೊಟ್ಟಿದ್ದಾರೆ ರಿಪೋರ್ಟ್ ಇದನ್ನು.